ಇವತ್ತು ನಾನು ನಿಮಗೆ ಬೆಂಡೆಕಾಯಿ ಪಲ್ಯನ ಯಾವ ರೀತಿ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟು ಬೆಂಡೆಕಾಯಿನ ನೀವು ಚೆನ್ನಾಗಿ ಕಟ್ ಮಾಡಿ ಇಟ್ಕೋಬೇಕು ಈ ರೀತಿ. ಆಮೇಲೆ ಈರುಳ್ಳಿನ ಕಟ್ ಮಾಡಿ ಇಟ್ಕೋಬೇಕು. ಇವೆರಡು ಕಟ್ ಮಾಡಿದ ತಕ್ಷಣವೇ ನಮ್ಮ ಫಸ್ಟು ಏನು ಮಾಡಬೇಕಪ್ಪ ಅಂತಂದರೆ ಕಡಾಯಲ್ಲಿ ಎಣ್ಣೆ ಹಾಕಿ ಬೆಂಡೆಕಾಯಿನ ಚೆನ್ನಾಗಿ ಹುರಿಬೇಕು. ಚೆನ್ನಾಗಿ ಹುರಿಬೇಕಂದ್ರೆ ಯಾವ ರೀತಿ ಅಂದರೆ ಅದು ಫುಲ್ಲು ಬಾಡಬೇಕು. ಅದು ಫುಲ್ಲು ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ಕೈ ಬಿಡಬಾರ್ದು, ಕಂಟಿನ್ಯೂಸ್ ಆಗಿ ಹಂಗೆ ಹುರಿತಾ ಇರಬೇಕು. ಉರಿ ಫುಲ್ ಅದು ಸ್ವಲ್ಪ ಕ ಬ್ಲ್ಯಾಕ್ ಕಲರ್ ಸ್ವಲ್ಪ ಇದು ಆ ಥರ ಫುಲ್ ಬ್ರೌನ್ ಕಲರ್ ಥರ ಬರೋ ಥರ. ಆಮೇಲೆ ಎಣ್ಣೆ ಅದನ್ನ ತೆಗ್ ತೆಗೆದ್ಮೇಲೆ eerulli ಹಾಕಿ ಹುರಿಬೇಕು ಸಪ್ರೇಟಾಗಿ. ಅದಾದಮೇಲೆ eerulli ಮತ್ತು ಬೆಂಡೆಕಾಯಿನ ಎರಡು ಒಟ್ಟಿಗೆ ಮತ್ತೊಂದು ಸಲ ಹುರ್ಕೋಬೇಕು. ಅದು ಫುಲ್ ಬಾಳ್ ಬಾಡಬೇಕು, ಅದು ಅಷ್ಟು ಅಷ್ಟು ಚೆನ್ನಾಗಿ ಅಂದರೆ ಹುರಿತಾನೆ ಇರಬೇಕು ಕಂಟಿನ್ಯೂಯಸ್ ಆಗಿ, ಅದು ಕೈ ಬಿಡಬಾರ್ದು. ಆಮೇಲೆ ನಮಗೆ ಹಸಿಮೆಣ್ಸಿನ್ಕಾಯಿ ಇದ್ದರೆ ಹಸಿಮೆಣ್ಸಿನ್ಕಾಯಿ ಹಾಕಿ ನೀವು ಹುರ್ಕೋಬೋದು. ಇಲ್ಲಾಂದರೆ ನೀವು ಖಾರ ಬೇರೆ ಖಾರ ಬೇಕಾದರೆ ಹಾಕ್ಬೋದು, ಪುಡಿ ಖಾರನ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿ ಹುರಿದಿದ್ದೀನಿ. ಇದಕ್ಕೆ ಮತ್ತೆ ನೀವು ಅದೊಂದು ಹಾಕಿ ಒಂದು ಐದು ಐದು ನಿಮಿಷ ಹುರಿದ್ಮೇಲೆ ಮತ್ತೆ ಒಂಚೂರು ಉಪ್ಪು ಹಾಕಿ ಹುರಿಬೇಕು. ಉಪ್ಪು ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಹುರಿದ ತಕ್ಷಣ ಮತ್ತೆ ನೋಡಿ ಇದು ಯಾವ ರೀತಿ ಅದು ಫುಲ್ಲು ಎಷ್ಟು ಬೆನ್ ಬೆ ಇದು ಬಾಡೋಗಿದೆ ಅಂತ ಆ ಥರ ಬಾಡೋ ಥರ ಚೆನ್ನಾಗಿ ಹುರ್ಕೋಬೇಕು. ಅದಾದಮೇಲೆ ಅರಿಶಿಣ ಹಾಕಿ ಮತ್ತೆ ಒಂಚೂರು ಅರಿಶಿಣ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಮತ್ತೊಂದು ಸಲ ಹುರಿದ ತಕ್ಷಣನೇ ಫುಲ್ಲು ಅರಿಶಿಣ ಹಾಕಿ ಒಂದು ಒಂದು ಮೂರು ನಾಲ್ಕು ಮೂರು ನಿಮಿಷ ಮೂರು ನಾಲ್ಕು ನಿಮಿಷ ಹುರ್ಕೋಬೇಕು. ಅದಾದಮೇಲೆ ನೀವು ಇದನ್ನ ಇಷ್ಟೇ, ನಿಮ್ಗೆ ಬೇಕಾದರೆ ಖಾರ ಪುಡಿ ಹಾಕ್ಕೊಂಡು ಹುರ್ಕೋಬೋದು. ಇಲ್ಲ ಅಂತಂದರೆ ನೀವು ಇಷ್ಟನ್ನೇ ಚಪಾತಿ ಜೊತೆ ಇಲ್ಲ ಜೋಳದ ರೊಟ್ಟಿ, ಬಿಸಿ ಬಿಸಿ ಜೋಳದ ರೊಟ್ಟಿ ಜೊತೆ ನೀವು ಇದನ್ನ ತಿನ್ಬೋದು. ಅನ್ನದ ಜೊತೆ, ಬಿಸಿ ಬಿಸಿ ಅನ್ನದ ಜೊತೆನೂ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಇಲ್ಲ ಅಂದರೆ ನಿಮ್ಗೇನು ಅನಿಸುತ್ತೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇಲ್ಲ ಅಂದರೆ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಮತ್ತೆ ಬರೋಣ ಮತ್ತೊಂದು ವಿಡಿಯೋದೊಂದಿಗೆ.